Guys,
Happy Deepavali.
ಕತ್ತದ ಅಯ್ಯೋ. ಏ
ಮಕ್ಕರ್ ಮಾಡ್ತೈತೆ.
ಕತ್ತಿತು ಕತ್ತಿತು ಗೈಸ್. ಅಮ್ಮ ನೋಡಿ ಗೈಸ್, ಹೆಂಗೈತೆ ಹೊಗೆ ಹೊಗೆ ನೋಡಿ ಗೈಸ್, ಹೊಗೆ.
Guys, welcome back to our new video. So ನಿನ್ನೆ ವಿಡಿಯೋದಲ್ಲಿ ನೋಡಿರ್ತೀರಾ, ನಾವು ಇದಕ್ಕೆ ಹೋಗಿದ್ರಿ ಬಟ್ಟೆ ತರೋಕ್ಕೆ ಬನಘಟ್ಟಗೆ, diwali ಶಾಪಿಂಗು. ಇವತ್ತು ನನಗೋಗ್ಬಿಟ್ಟು ತಂದಿದ್ದೀನಿ, ಬರೀ ಶರ್ಟು ಪ್ಯಾಂಟ್ ಮನೇಲಿ ಐತೆ. ಸೊ ಇವನು ಮೇಕೆಗಳು ಕುರಿಗಳು ಸಿಕ್ಬಿಟ್ಟ ಅಂದ್ಬಿಟ್ಟು ಅದನ್ನು ಓಡ್ಸಕ್ಕೆ ನಿಂತವನೆ. ಪ್ಯಾಂಟು ತೊಗೊಂಡಿದ್ದಾಯ್ತು. ಅಜಯ್ದು ಒಂಚೂರು ಟೈಟ್ ಇತ್ತು, ಅಲ್ಲಿ ನೋಡಿದಾಗ ಟೈಟ್ ಇತ್ತು, ಕರೆಕ್ಟಾಗಿತ್ತು. ನಾನು ನೋಡಿದಾಗ ಅವನೇ ನಂದ, ಅಣ್ಣ ಚೆನ್ನಾಗೈತೆ ಕರೆಕ್ಟಾಗೈತೆ ಅಣ್ಣ ಅಂದ. ಮನೆಗೆ ಬಂದು ನೋಡಿದ್ರೆ ಅಣ್ಣ ಟೈಟ್ ಅಣ್ಣ, ಜಿಪ್ ಕಿತ್ತೋಗೈತೆ ಅಣ್ಣ ಅಂತ ಅವನೇ.
ಆಮೇಲೆ ಹೋಗ್ಬಿಟ್ಟು ಅವ್ನ ಪ್ಯಾಂಟ್ ಚೇಂಜ್ ಮಾಡಿಸ್ಕೊಂಡು, ನನ್ನ ಪ್ಯಾಂಟನ್ನ ಪೆನ್ಸಿಲ್ ಕಟ್ ಮಾಡಿಸ್ಕೊಂಡು, ಇವ್ರಿಗೆ ಶರ್ಟ್ ಇಸ್ಕೊಂಡು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಶಾರ್ಟ್ ಕಟ್ಟಿಂದ.
ನಮ್ಮ ಶಾರ್ಟ್ ಕಟ್ಟಲ್ಲಿ. ಸೊ ಒನ್ಸ್ ಅಗೇನ್ ನಮ್ಮಿಬ್ಬರ ಕಡೆಯಿಂದ happy Deepavali to all our
One more time we are telling wish you happy Diwali
for our subscriber.
for our subscriber.
Happy Deepavali. ಹೋಗೋಣ ಮನೆಗೆ. ಗಾಯ್ಸ್, ಅಲ್ಲಿಂದ ಇಲ್ಲಿ ಗಂಟ ನಡ್ಕೊಂಡ್ ಬಂದು ಬರ್ತಾ ಹೋಯ್ತಾ ಇದ್ದೀರಿ. ಅಲ್ಲೆಲ್ಲ ಗಾಡಿ ಬೀಡಿಲೆಲ್ಲ ಹೋಯ್ತಾ. ನಾವುಗಳು ನೋಡಿ ನಮ್ಮ ಶಾರ್ಟ್ ಕಟ್ ದಾರಿಲಿ ಆರಾಮಾಗಿ ಹೋಗ್ತಿರಪ್ಪ, ಚೆನ್ನಾಗಿಲ್ಲ.
ಅಮ್ಮ ಗುಂಡಿ ಬಿಚ್ಕೊಂಡ್ಬಿಟ್ರೆ ಡೀಸೆಂಟ್ ಇರ್ಬೇಕು.
ಓಹೋ
ನಿಜ ನಾನು ಗುಂಡಿ ಬಿಚ್ಚಿ ನಾನು ಹಾಕಿರೋದು ನೋಡಿದ್ಯಾ?
ಹ್ಞೂ ನಾನು ಪಕ್ಷ ಒಂದು ಒಂದು ಎರಡು ಗುಂಡಿ ಬಿಟ್ಬಿಡ್ತೀನಿ, ಒಂದು ಬಿಚ್ಚಲ್ಲ, ಒಂಥರ ಡೀಸೆಂಟ್. ಗಾಯ್ಸ್ ಎಲ್ಲ
Happy Deepavali guys.
ಹಂಗ ಹೇಳ್ಬಿಡ್ರಿ ಹ್ಯಾಪಿ ದೀಪಾವಳಿ ಅಂತ.
Happy Deepavali guys.
Happy Deepavali, happy Deepavali guys.
ನೋಡಿ
Guys, happy Deepavali
ಸಾಯಂಕಾಲ ಆದ್ಮೇಲೆ ಆಂಟಿ ರಂಗೋಲಿ ಹಾಕೋಕೆ ಬಂದರು.
guys, Diwali.
Happy Deepavali, happy Deepavali.
Guys, ಇಲ್ಲ ಅರ್ಧ ಬರ್ಧ ಎಲ್ಲ ಚಿಕ್ಕ ಚಿಕ್ಕ ಪಟಾಕಿ, ದೊಡ್ಡ ದೊಡ್ಡ ಪಟಾಕಿ ಎಲ್ಲ.
ನೋಡಿ ಗಾಯ್ಸ್, ಇನ್ ಅರ್ಧ ನಿಮಿಷದಲ್ಲಿ ಸರ ಹೊಡಿತೀರಿ. ಹೇಳೋಣ ಇನ್ ಅರ್ಧ.
Guys guys zip ಹಾಕೊಂಡಿಲ್ಲ, ಬೇಜಾರ್ ಮಾಡ್ಕೊಬೇಡಿ.
ಅದೆಲ್ಲ ತೋರಿಸ್ತಾ ಪಟಾಕಿ ನೋಡಿ, ಇಲ್ಲೆಲ್ಲ ಬಿದ್ದೈತೆ. ಹೊಡ್ದಾಕಿದಿರಿ, ಐದು ಹೊಡ್ದಿದಿರಿ ಗಾಯ್ಸ್.
ಗಾಯ್ಸ್ ನೋಡಿ ಗೈಸ್, ನೋಡಿ ಗೈಸ್, ನವಿಲು.
ಏನೋ ನಿಮ್ಮ ರೋದ್ನ್ಯಾಗಳು ಲವ್. ಹಾಂ
ನಿಂತರ ಒಬ್ಬ ಕಾಂಟೆಂಟ್ ಇರ್ಬೇಕು ಲೈಫ್.
ನೋಡಿ ಇವ್ರು ಇವ್ರು ನೋಡಿ ಅಂಕಲ್ ನೋಡ್ರಿ ಗಾಯ್ಸ್ ಅನ್ಸ್ಬೋದು. ಏಯ್ ಬಾರ್ ಸೈಡ್ ಸೈಡ್ ಗಾಯ್ಸ್, ಹೊಸ ಬೇಕು ಅಂತ ಆದ್ರೆ ಅಲ್ಲ.
ಏಪಾ
ಅದ್ಯಾವಾಗ ತರ್ಕೊಂಡ್ ತಗೊಬರ್ತೀರಾ? ನಾಳೆ ನಾಳೆ. ಸೊ ಗಾಯ್ಸ್ ನಾಳೆ ಹೋಗ ಫುಲ್ ಹೋಗೋದೆ ಗಾಡಿ ತರ್ತೀನಿ.
ಇವಾಗ ಫಾರ್ಮಲ್ ಹೇಳು, ಇದೆಲ್ಲ ಕರೆಕ್ಟಾಗಿ ಕುಣಿಸ್ಬಿಟ್ಟೆ.
ಅಣ್ಣ ಆಫ್ ಮಾಡಿದೆ ರಿಯಲ್ ಆಗಿ.
ಹ್ಞೂ ಅಮ್ಮ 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 ಅಮ್ಮ.
ಈಗ
ಸೊ ಗೈಸ್
ವೈಪ್ ವೈಪ್ ಬೈಬಲ್ ಮೆತ್ಕೊಂಡ್ ವೈಬಲ್ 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 ನಂಗೆ ರೈಟ್
ನೀನು ಆರೆಂಜ್ ಎಲ್ಲ ಓಕೆ, ಆರೆಂಜ್ ಓಕೆ.
ಪಾಸ್ವರ್ಡ್ ಹಾಕ. ಏಯ್ ಇಳೀರ ಅಲ್ಲಿ ತಲಾಟೆಗಳು ನೋಡೋರು.
ನೋಡಿ ಗೈಸ್ ಅಂಕಲು.
ನಾನು ಅವಾಗ ಇದು ಮಾಡಿದ್ದೆ. ಏನೋ ಬರೋದಿಲ್ಲ.
ಅಣ್ಣ ಆಯ್ತಾ?
ವೈಪ್ ವೈಪ್ ಬೈಬಲ್ ಮೆದಪಂ ವೈಬಲ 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 ನಂಗೆ ರೈಟ್ ಅಡಿಪಿ ರೈಟ್ ಅಡಿಪಂ ರೈಟ್ ರೈಟ್.
ಆಗ ಇನ್ನದಪ್ಪ
ಹ್ಮ್
ನಮ್ದು ಅದೇ ಥರ ಬರ್ತದೆ.
ಸೊ ಗೈಸ್ ವಿಡಿಯೋ ಮಾಡಿದಾಗಿದೆ ನೋಡ್ರಿ.
ನನ್ನ ಹತ್ರ ಇದ್ ಬೇಕಾ? ಹಾ ಇಲ್ಲ ನೋಡು.
ಕ್ಯಾಮ್ರಾಮ್ಯಾನ್ ಗೈಸ್, ನನ್ನ ಕ್ಯಾಮ್ರಾಮ್ಯಾನು ಕ್ಯಾಮ್ರಾ ಕ್ಯಾಮ್ರಾ.
ನೋಡ್ರಿ ನೋಡ್ರಿ, ನಾನು ಪಜಲ್ ಸಾಲ್ವ್ ಮಾಡ್ತೀನಿ. ಹಿಂಗ್ ಮಾಡ್ತೀನಿ, ಇದೆಲ್ಲ ಆಗ್ಬಿಟ್ಟು ನೋಡ್ರಿ.
ಇರೋ ಇರೋ ಇರೋ, ನಾನು ಮಾಡ್ತೀನಿ, ಹಿಡ್ಕೊಳ್ಳೋ ವಿಷ್ಣು.
ನಾನು ಇಟ್ಕೊಂತೀನಿ.
ಸರಿ ಸರಿ ಇರೋ ಒಂದು ನಿಮಿಷ, ಕ್ಯಾಮ್ರಾ ಏನೋ. ಗಾಯ್ಸ್ ಎಷ್ಟು ನಿಮಿಷದಲ್ಲಿ ಸಾಲ್ವ್ ಮಾಡ್ತೀನಿ ಅಂತ ನೀವೇ ನೋಡ್ರಿ.
ಎಷ್ಟು ನಿಮಿಷದಲ್ಲಿ ಸಾಲ್ವ್ ಮಾಡುತ್ತದೆ ಅಂತ ನೋಡ್ಬೇಕಂತೆ.
ಇದೊಂದು ಕ್ಯೂಬ್ ಸರಿಗೆ ಇಲ್ಲ,
ಬ್ರೋ ನಮ್ದು ಬ್ರೋ.
ಅದಕ್ಕೆ ಸರಿ ಇಲ್ಲ ಅದು.
ಅಕ್ಕಲ ಇಲ್ಲಿ
ಅದು ನಾನು ಕಟ್ಟಿ ಅದನ್ನ
ಅದು ಇದು ಬರ್ತದ ಅಪ್ಪ ಮಾಡಿ.
ಸೂರ್ಯ ಓ ಹಾಂ ಒಂದು
ಹೋಗಿ ತಗೊಂಬರ ಹೋಗ, ಅಲ್ಲಿ ಹೋಗಿ ತಗೊಂಬರ ಹೋಗ.
ಇದು ಯಾರು ಮಾಡ್ತಾರೆ ಗೊತ್ತಾ? ಸುರಣ್ಣ.
ಅಕ್ಕಲ ನೋಡ್ದಾ? ಬೆಂಕಿ ಹತ್ತಿದ್ ನೋಡ್ದಾ? ನೋಡಿ ಅಲ್ಲಿ ಅಲ್ಲಿ. ಓಯ್ ಏ
ಸ್ಟಾರ್ಟ್ ಗಾಯ್ಸ್, ಒಂದು ಹತ್ತು ಹದಿನೈದು ನಿಮಿಷ ಕಾಯಿ ನಮ್ದು ಸ್ಟಾರ್ಟ್.
ಏನು
ಸೊ ಗಾಯ್ಸ್ ಎರಡು ಲೇಯರ್ ಕಂಪ್ಲೀಟ್ ಆಗಿದೆ, ಇವಾಗ ಲಾಸ್ಟ್ ಲೇಯರ್
ಮಾಡಕ್ ಬರಲ್ಲ. ಯಾರಿಗೂ ಆಗಿಲ್ಲ.
ಅಣ್ಣ ಆಫ್ ಆಗ್ಬಿಡ್ತು
ಆನ್ ಮಾಡು.
ಅಂತ ಹೇಳಕ್ಕಾಗಲ್ಲ ಸುಮ್ಮನೆ.
Wipe wipe wipe.
ಆಯ್ತಾ
ಇರು ಒಂದೇ ನಿಮಿಷ.
ಗಾಯ್ಸ್, ಇನ್ನೊಂದೇ ನಿಮಿಷ. ಒಂದಾಗೈತೆ. ಅದೆಂತಕ್ಕೆ ತಿರ್ಸ್ದೆ? ಹಾಂ, ಒಂದು ಕಾಯಿ ಎಂತಕ್ಕೆ ತಿರ್ಸ್ದೆ?
ಹ್ಞೂ ಅದಾ ತಿರುಗಿಸಿಲ್ಲ ನಾನು, ಕರೆಕ್ಟಾಗಿ ಕೊಡ್ಸಿದ್ದು.
ಹಾಂ.
ಓ ಕರೆಕ್ಟು, ತಿರುಗ್ಬಿಟ್ಟೆ ಕೃಷ್ಣ.
ಹ್ಞೂ, ನಾನು ನೋಡಿದೆ ಇಲ್ಲಿ.
ಓ
ಆಯ್ತಾ? ನೋಡಿ ಗಾಯ್ಸ್, ಎಲ್ಲ ಆಗಿದೆ.
ಸೊ ಆಗುತ್ತೆ. ನಾ ಕಟ್ತೀಯನಾ? ಕಟ್ತೀಯಾ ಇಲ್ಲ ಕಟ್ಲಾ?
ಹಾಯ್ ಗಾಯ್ಸ್, ನಮ್ಮ ಅಮ್ಮ ಅವಾಗ ಇದು ಮಾಡ್ತಾರೆ ನೋಡ್ರಿ ರಂಗೋಲಿ.
ಗೈಸ್ finally ನಮ್ಮ ಟೈಮ್ ಬಂದಿದೆ. ನಮ್ಮ ಅಂಕಲ್ ಹೊಟ್ಟಿಸ್ತವ್ರೆ.
ಎಷ್ಟಾಗುತ್ತೆ?
ಯಾಕೆ ಅಲ್ಲಪ್ಪ.
ಟೂ ಕೆ ಹಿಡ್ಕೊಳೋ ಒಂದು ನಿಮಿಷ.
Side side side.
ಅದು ಇರೋ ಟೇಪ್ ಅಲ್ಲಿ ಐತಲ್ಲ.
ಇಲ್ಲಿ
ಇರು ಇರು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇರು ಇರು. ಕೈ ತೆಗಿ.
ಅಲ್ಲೇ ಐತೆ, ಇಲ್ಲಿ ಇಲ್ಲೇ ಐತೆ ನೋಡಿ ಇಲ್ಲಿ.
ಆನ್ ಮಾಡು, ಲೈಟ್ ಆನ್ ಮಾಡು. ಒಂದ್ ನಿಮಿಷ ಒಂದ್ ನಿಮಿಷ ಇರು, ಟೇಪ್ ಇಂದಂಗೆ ತೆಗಿಬೇಕು.
ಸೊ ಗೈಸ್ ಒಂದ್ ನಿಮಿಷ ಲೈಟ್ ಆನ್ ಮಾಡೋಣ. ಏ ಆನ್ ಮಾಡೋಕ್ಕಾಗಲ್ಲ ಇದರಲ್ಲಿ ಆಂಟಿ.
ವಾ ಅಪ್ಪ ವಾಪ, ನೀನ್ ಕೈ ಬಿಡ್ಸಿಗೆ ವಿಡಿಯೋ ಮಾಡು, ಫಸ್ಟಿಂದ ಮಾಡು.
ಸೊ ಗಾಯ್ಸ್ ನಾನು ಹಂಗೆ ಹೊಡೋದು ಇವಾಗ.
ಗಾಯ್ಸ್ ನೋಡ್ರಿ ಗಾಯ್ಸ್, ಗಂಡ ಹೆಂಡ್ತಿ.
Made for each other.
ನೀನ್ ಚೆನ್ನಾಗಿ ಕಾಣಿಸಲ್ಲ ಬಿಡು
ಏಯ್ ನಾನು ಮಸ್ತಾಗಿ ಕಾಣಿಸ್ತೀನಿ ಲೈಕ್. ಗಾಯ್ಸ್ ಯಾರು ಚೆನ್ನಾಗಿ ಕಾಣಿಸ್ತಾರೆ ನೋಡ್ರಿ.
ಗಾಯ್ಸ್.
ಮೇನ್ ಕಾಯ್ತಿದ್ದಿದ್ದು ಇವಾಗ ಸ್ಟಾರ್ಟು ಗಾಯ್ಸ್.
ಬರ್ರಿ ಬರ್ರಿ.
ಆಕ್ರಿ ಆಂಟಿ.
ಕತ್ತದ ಅಯ್ಯೋ.
ಏ ಮಕ್ಕರ್ ಮಾಡ್ತೈತೆ.
ಏ ಗೈಸ್ ಅಮ್ಮ ನೋಡಿ ಗೈಸ್ ಹೆಂಗೈತೆ ಹೊಗೆ ಹೊಗೆ ನೋಡಿ ಗೈಸ್ ಹೊಗೆ.